Shri Dharmasthala Manjunatheshwara ಭಜನಾ ಪರಿಷತ್ ಶ್ರೀ ಕ್ಷೇತ್ರ dharmasthala ಇದರ ಆಯೋಜಕತ್ವದಲ್ಲಿ ನಡೆಯುವಂತಹ ಇಪ್ಪತ್ತಾರನೇ ವರ್ಷದ ಭಜನಾ ತರಬೇತಿ ಕಮ್ಮಟ ಈ ಬಾರಿ ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿದೆ. ಈ ಭಜನಾ ತರಬೇತಿ ಕಮ್ಮಟ ಯಾವ ರೀತಿಯಾಗಿರುತ್ತೆ, ಈ ಬಾರಿ ಏನು ವಿಶೇಷತೆ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇದರ ಸಂಚಾಲಕರಾಗಿರುವಂತಹ ಸುಬ್ರಹ್ಮಣ್ಯ ಪ್ರಸಾದ್ ಅವರಿದ್ದಾರೆ. ಸರ್, ಈ ಬಾರಿಯ ಭಜನಾ ಕಮ್ಮಟದಲ್ಲಿ ಏನು ನಿರೀಕ್ಷೆ ಮಾಡಬಹುದು?
ಓಂ ಶ್ರೀ ಮಂಜುನಾಥಾಯ ನಮಃ. ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟ ಶ್ರೀ ಕ್ಷೇತ್ರ dharmasthaladaಲ್ಲಿ ಇದೇ ತಿಂಗಳು ಇಪ್ಪತ್ತೆರಡಕ್ಕೆ ಪ್ರಾರಂಭ ಆಗಿ ಇಪ್ಪತ್ತೊಂಬತ್ತಕ್ಕೆ ಭಜನೋತ್ಸವದ ಮೂಲಕ ಸಮಾಪನಗೊಳ್ಳಲಿಕ್ಕಿದೆ. ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಹಾಗೂ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಈ ವರ್ಷವೂ ಕೂಡ ಭಜನಾ ಕಮ್ಮಟ ಅತ್ಯಂತ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರ ಮಂಜುನಾಥೇಶ್ವರ ಭಜನಾ ಪರಿಷತ್ತು dharmasthala ಇವರ ಸಹಕಾರದೊಂದಿಗೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಹೀಗೆ ಸುಮಾರು ನಲವತ್ತು ಕಡೆಗಳಲ್ಲಿ ನಾವು ಶಿಬಿರಾರ್ಥಿಗಳ ಆಯ್ಕೆಗೆ ಪೂರಕವಾದಂತಹ ಸಭೆಗಳನ್ನ ಇವಾಗಲೇ ನಾವು ಈಗಾಗಲೇ ನಾವು ಮಾಡಿ ಮುಗಿಸಿದ್ದೇವೆ. ಅದಲ್ಲದೆ ಈ ಸಲದ ಕಮ್ಮಟದ ವಿಶೇಷತೆ ಅಂತ ಹೇಳಿದ್ರೆ, ಯುವಕ ಯುವತಿಯರಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿ ಕೊಟ್ಟು ಈಗಾಗಲೇ ನಾವು ಶಿಬಿರಾರ್ಥಿಗಳ ಆಯ್ಕೆಯ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿದ್ದೇವೆ. ಅಂದಾಜು ನೂರಿಪ್ಪತ್ತೈದು ಭಜನಾ ಮಂಡಳಿಯ ಸುಮಾರು ಇನ್ನೂರಕ್ಕಿಂತಲೂ ಅಧಿಕ ಜನ ಶಿಬಿರಾರ್ಥಿಗಳು ಈ ವರ್ಷದ ಕಮ್ಮಟಕ್ಕೆ ಬರುವಂತಹ ಒಂದು ನಿರೀಕ್ಷೆ ಇದೆ. ಅದಲ್ಲದೆ ಈ ವರ್ಷದ ಈ ಒಂದು ಕಮ್ಮಟದಲ್ಲಿ ವಿಶೇಷವಾಗಿ ಶೋಭಾಯಾತ್ರೆಯನ್ನು ಕೂಡ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕನ್ನುವಂತಹ ಒಂದು ಯೋಜನೆಯನ್ನು ಕೂಡ ನಾವು ಹಾಕಲಾಗಿದೆ. ದೊಡ್ಡ ಸಂಖ್ಯೆಯಲ್ಲಿ ಭಜಕರು, ಸುಮಾರು ಐದು ಸಾವಿರಕ್ಕಿಂತಲೂ ಅಧಿಕ ಭಜಕರು ಆ ಸಮಾರೋಪ ಸಮಾರಂಭದ ಮುಂಚಿತವಾಗಿ ನಡೆಯುವಂತಹ ಭಜನಾ ಶೋಭಾಯಾತ್ರೆ ಮತ್ತು ಭಜನಾ ಮಂಗಲೋತ್ಸವ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಲಿಕ್ಕಿದ್ದಾರೆ. ಅದಲ್ಲದೆ ಈ ಸಲ ಆ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಕೂಡ, ಹಾಡು ಹೇಳಿಕೊಡುವಂತಹ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಕೂಡ ಸ್ವಲ್ಪ ಬದಲಾವಣೆಯನ್ನು ಕೂಡ ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ರಾಮಕೃಷ್ಣ ಕಾಟುಕುಕ್ಕೆ, ಹಾಗೆ ಶ್ರೀಮತಿ ಉಷಾ ಹೆಬ್ಬಾರ್, ಹಾಗೆ ಅನುಸೂಯ ಪಾಠಕ್, ಹಾಗೆ ಹೊಸದಾಗಿ ಶ್ರೀಯುತ ರಾಘವೇಂದ್ರ ಆಚಾರ್ಯ ಆಕಾಶವಾಣಿ ಕಲಾವಿದರು ಮಣಿಪಾಲ, ಶ್ರೀ ರಾಜೇಶ್ ಪಡಿಯಾರ್, ಶ್ರೀಮತಿ ಮನೋರಮ ತೋಳ್ಪಟ್ಟಿತಾಯ ಇವರೆಲ್ಲರೂ ಕೂಡ ಬಂದು ಸುಮಾರು ಇಪ್ಪತ್ತ ನಾಲ್ಕು ಹಾಡುಗಳನ್ನ ಹೇಳಿಕೊಡ್ಲಿಕ್ಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಾಡುಗಳ ಮತ್ತು ಸಾಹಿತ್ಯ ಆ ವನ್ನ ಪೂರ್ಣಗೊಳಿಸುವಂತ, ಅದನ್ನು ಅಂತಿಮಗೊಳಿಸುವಂತ ಕೆಲಸ ಕೂಡ ಈಗಾಗಲೇ ಆಗಿದೆ. ಅದಲ್ಲದೆ ಆ ಕುಣಿತ ಭಜನೆಗೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಶ್ರೀಯುತ ರಮೇಶ್ ಕಲ್ಮಾಡಿ ಮತ್ತು ಶಂಕರ್ ಬಳಗದವರು ಕುಣಿತ ಭಜನೆಯನ್ನು ಹೇಳಿಕೊಡ್ತಾ ಇದ್ರು. ಈ ವರ್ಷ ನಮ್ಮ ತಾಲೂಕಿನವರೇ ಆದಂತ ಶ್ರೀಯುತ ಸಂದೇಶ್, ನಮ್ಮ ಸಿರಿ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ದುಡಿಯುವಂತಹ ಸಂದೇಶರ ಒಂದು ನೇತೃತ್ವದಲ್ಲಿ, ಹಾಗೆ ಎಸ್ ಡಿ ಎಂ ಕಲಾ ಬಳಗದ ವಿನ್ಯಾಸ್ ಇವರು, ಹಾಗೆ ಶ್ರೀಮತಿ ಚೈತ್ರ, ಇವು ಮೂರು ಜನ ಕುಣಿತ ಭಜನೆ ಬಗ್ಗೆ ಈ ವರ್ಷ ತರಬೇತಿಯನ್ನ ಕೊಡ್ಲಿಕ್ಕಿದ್ದಾರೆ. ಅದಲ್ಲದೆ ಪ್ರತಿ ದಿವಸ ಮಧ್ಯಾಹ್ನ ಧಾರ್ಮಿಕ ಪ್ರವಚನ ಕೂಡ ಇದೆ. ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಯುತ ಅಶೋಕ್ ಭಟ್ ujire, ಅದಲ್ಲದೆ ಮುನಿರಾಜ್ ರೆಂಜಾಳ, ಶ್ರೀಯುತ ಪವನ್ ಕಿರಣ್ ಕೆರೆ ಅವರು, ಅದಲ್ಲದೆ ಮಾತೃಶ್ರೀ ಹೇಮಾವತಿ ಹೆಗಡೆ ಅವರು ಕೂಡ ಮಾರ್ಗದರ್ಶನವನ್ನ ಮಾಡಲಿಕ್ಕಿದ್ದಾರೆ. ಅದಲ್ಲದೆ ಗ್ರಾಮಾಭಿವೃದ್ಧಿ ಯೋಜನೆಯ ಸಿ ಯು ಆದಂತಹ ಶ್ರೀಯುತ ಅನಿಲ್ ಕುಮಾರ್ ಅವರು ಕೂಡ ಧಾರ್ಮಿಕ ಒಂದು ಉಪನ್ಯಾಸವನ್ನ ಪ್ರತಿ ದಿವಸ ಮಧ್ಯಾಹ್ನ ಮಾಡಲಿಕ್ಕಿದ್ದಾರೆ. ಅದಲ್ಲದೆ ಸಂಜೆ ಹೊತ್ತಿಗೆ ವಿಜೃಂಭಣೆಯ ವಿಜೃಂಭಣೆಯಿಂದ ಕೂಡಿದಂತಹ ನಗರ ಸಂಕೀರ್ತನ ಕಾರ್ಯಕ್ರಮ ನಾಲ್ಕು ದಿವಸ ಶ್ರೀ ಕ್ಷೇತ್ರ dharmasthala ದ ಆಸುಪಾಸಿನ ಬೇರೆ ಬೇರೆ ಪ್ರದೇಶಗಳಲ್ಲಿ ಸುಮಾರು ನೂರು ಜನ ಶಿಬಿರಾರ್ಥಿಗಳು ಹಾಗೂ ಊರಿನವರೊಂದಿಗೆ ಪ್ರತಿ ದಿವಸ ನಗರ ಸಂಕೀರ್ತನ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಅದಲ್ಲದೆ ಈ ವರ್ಷದಲ್ಲಿ ವಿಶೇಷವಾಗಿ ಭಜನಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಭಜನಾ ಮಂಡಳಿ ತಾಲೂಕಿಗೆ ಒಂದರಂತೆ ಹತ್ತೊಂಬತ್ತು ಭಜನಾ ಮಂಡಳಿಗಳಿಗೆ ಹತ್ತೊಂಬತ್ತು ತಾಲೂಕು ಭಜನಾ ಪರಿಷತ್ತಿನಲ್ಲಿ ಸರ್ವಶ್ರೇಷ್ಠ ಮಂಡಳಿಗೆ ಸಾವಿರದ ಏಳ್ನೂರ ಐವತ್ತು ಭಜನಾ ಮಂಡಳಿಗಳು ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ತಿನಲ್ಲಿ ಇದ್ದು ಸುಮಾರು ಮೂವತ್ತೈದು ಸಾವಿರ ಜನ ಭಜಕರಿದ್ದಾರೆ. ಈ ಸಾವಿರದ ಏಳ್ನೂರ ಐವತ್ತು ಭಜನಾ ಮಂಡಳಿಗಳಲ್ಲಿ ಅತ್ಯುತ್ತಮವಾದಂತಹ ಹತ್ತೊಂಬತ್ತು ಭಜನಾ ಮಂಡಳಿಗಳನ್ನು ಗುರುತಿಸಿ ಸರ್ವಶ್ರೇಷ್ಠ ಭಜನಾ ಮಂಡಳಿ ಅನ್ನುವಂತಹ ಒಂದು ಪ್ರಶಸ್ತಿಯನ್ನು ಕೂಡ ಈ ವರ್ಷ ಕೊಡ್ಲಿಕ್ಕಿದ್ದೇವೆ. ಅದೊಂದು ವಿಶೇಷತೆ. ಅದಲ್ಲದೆ ಪ್ರತಿ ದಿವಸ ರಾತ್ರಿ ಹೊತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ರಂಗ ಶಿವ ಬಳಗ ಇವರಿಂದಲೂ ಕೂಡ ಆ ನಾಟಕ ನಡೀಲಿಕ್ಕಿದೆ. ಅದಲ್ಲದೆ ಆ ನ್ಯಾಚುರೋಪತಿ ಕಾಲೇಜಿನವರಿಂದ, ವಿದ್ಯಾರ್ಥಿಗಳಿಂದ, ಅದಲ್ಲದೆ ಎಸ್ ಡಿ ಎಂ ಕಲಾ ಬಳಗದವರು, ಇವರೆಲ್ಲರಿಂದ ಕೂಡ ಪ್ರತಿ ದಿವಸ ರಾತ್ರಿ ಅತ್ಯಂತ ಉತ್ತಮವಾದಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಒಟ್ಟಾಗಿ ಹೇಳುದಿದ್ರೆ ಈ ಏಳು ದಿನಗಳ ಕಾಲ ನಡೆಯುವಂತಹ ಒಂದು ಭಜನಾ ಕಮ್ಮಟವು ಭಜನಾ ಕ್ಷೇತ್ರಕ್ಕೆ ಪರಮಪೂಜ್ಯ ವೀರೇಂದ್ರ ಹೆಗಡೆಯವರಿಂದ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮಾತೃಶ್ರೀ ಹೇಮಾವತಿ ಹೆಗಡೆಯವರು ಅತ್ಯಂತ ಆಸಕ್ತಿಯಿಂದ ಪ್ರತಿಯೊಂದು ವಿಚಾರಗಳಲ್ಲಿ ಕೂಡ ಮಾರ್ಗದರ್ಶನವನ್ನ ಮಾಡಿದ್ದಾರೆ. ಶ್ರೀಯುತ ಹರ್ಷೇಂದ್ರ ಕುಮಾರ್ ಅವರು ಇರ್ಬೋದು, ಶ್ರೀಯುತ ಸುರೇಂದ್ರ ಕುಮಾರ್ ಅವರು ಇರ್ಬೋದು, ಹಾಗೆ ಶ್ರೀಮತಿ ಸುಪ್ರಿಯಾ ಹರ್ಷೇಂದ್ರ ಕುಮಾರ್ ಅವರು ಇರ್ಬೋದು, ಆ ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರು ಇರ್ಬೋದು, ಇವರೆಲ್ಲರ ಒಂದು ಮಾರ್ಗದರ್ಶನದಂತೆ ಈ ವರ್ಷ ಕೂಡ ಭಜನಾ ಕಮ್ಮಟ ಉತ್ತಮವಾಗಿ ನಡೀಲಿಕ್ಕಿದೆ. ಇಪ್ಪತ್ತೆರಡನೇ ತಾರೀಕು ಉದ್ಘಾಟನಾ ಸಮಾರಂಭಕ್ಕೆ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯ ಸ್ವಾಮೀಜಿಯವರು ಶ್ರೀ ಜೈನಮಠ ಮೂಡಬಿದ್ರೆ ಇವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಭೆ ಸಭೆಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು, ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ dharmasthala, ಅದಲ್ಲದೆ ಶ್ರೀ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಗಳು ಮಾಣಿಲ, ಮಾತೃಶ್ರೀ ಹೇಮಾವತಿ ಹೆಗಡೆಯವರು, ಶ್ರೀಯುತ ಹರ್ಷೇಂದ್ರ ಕುಮಾರ್ ಅವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ರೆ, ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಭಜನಾ ಶೋಭಾಯಾತ್ರೆಯು ಅಮೃತವರ್ಷಿಣಿಯಿಂದ ಪ್ರಾರಂಭವಾಗಿ ದೇವಸ್ಥಾನಕ್ಕೆ ಸುತ್ತು ಬಂದು ಪುನಃ ಅಮೃತವರ್ಷಿಣಿಯಲ್ಲಿ ಭಜನೋತ್ಸವದ ಮೂಲಕ ಸಮಾರೋಪ ಸಮಾರಂಭದ ಮೂಲಕ ಈ ಕಮ್ಮಟಕ್ಕೆ ಪೂರ್ಣ ವಿರಾಮವನ್ನ ಹಾಕ್ಲಿಕ್ಕಿದ್ದೇವೆ. ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಆಶೀರ್ವಚನವನ್ನ ನೀಡಲಿಕ್ಕಿರುವವರು ತ್ರಿವಿಧ ದಾಸೋಹಿ ಪರಮಪೂಜ್ಯ ಶ್ರೀ ಬಸವಣ್ಣಜ್ಜನವರು, ಕಲ್ಯಾಣಪುರ ಮಠ, ಕುಂದಗೋಳ, ಹುಬ್ಬಳ್ಳಿ ಇವರು ಆಶೀರ್ವಚನವನ್ನ ನೀಡಲಿಕ್ಕಿದ್ದು, ಸಭಾಧ್ಯಕ್ಷತೆಯನ್ನ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ dharmasthala ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಸಂಸದ ಸಂಸದರಾದಂತಹ ಶ್ರೀಯುತ ಕ್ಯಾಪ್ಟನ್ brijeshchowta ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ harishpoonja ಅವರು, ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಪ್ರತಾಪ್ ಸಿಂಹ ನಾಯ್ಕ ಅವರು, ಹಾಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಹರೀಶ್ ಕುಮಾರ್ ಅವರು, ಮಾತೃಶ್ರೀ ಹೇಮಾವತಿ ಹೆಗಡೆ ಅವರು, ಹಾಗೆ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಒಟ್ಟಾಗಿ ಹೇಳೋದಿದ್ರೆ ಎಂಟು ದಿನಗಳ ಕಾಲ ಭಜನೆಯ ಕಲರವ ಕ್ಷೇತ್ರದಾದ್ಯಂತ ನಡೀಲಿಕ್ಕಿದೆ. ಆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಕೂಡ ಶಿಬಿರಾರ್ಥಿಗಳು ಬೇರೆ ಬೇರೆ ಕಾರ್ಯಚಟುವಟಿಕೆಯಲ್ಲಿ ಅವರು ತೊಡಗಿಸಿಕೊಳ್ತಾರೆ. ಬೆಳಿಗ್ಗೆ ಆರು ಗಂಟೆಗೆ ಯೋಗದ ಮೂಲಕ ಪ್ರಾರಂಭ ಆದರೆ, ಹಾಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಹಾಡುಗಳ ಕಲಿಕೆ, ಅದಲ್ಲದೆ ಧಾರ್ಮಿಕ ಉಪನ್ಯಾಸಗಳನ್ನ ಕೇಳುವಂಥದ್ದು, ಸಂಜೆಯ ಹೊತ್ತಿಗೆ ಕುಣಿತ ಭಜನೆಯ ತರಬೇತಿ, ಹಾಗೆ ನಗರ ಸಂಕೀರ್ತನಾ ಕಾರ್ಯಕ್ರಮ, ಕೊನೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ದಿನಚರಿ ಮುಕ್ತಾಯ ಆಗ್ಲಿಕ್ಕಿದೆ. ಒಟ್ಟಾಗಿ ಹೇಳೋದಿದ್ರೆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಸುಮಾರು ಎರಡು ಸಾವಿರದ ಆರ್ನೂರ ಐವತ್ತು ಭಜನಾ ಮಂಡಳಿಯ ಐದು ಸಾವಿರದ ಇನ್ನೂರೈವತ್ತು ಮಂದಿಗೆ ತರಬೇತಿಯನ್ನು ಕೊಡುವುದರ ಮೂಲಕ ಸುಮಾರು ಒಂದು ಲಕ್ಷ ಜನರಲ್ಲಿ ಭಜನಾ ಆ ಭಜನೆಗೆ ಪೂರಕವಾದಂತಹ ಭಜನಾ ಸಂಸ್ಕಾರವನ್ನ ಹೇಳಿಕೊಡುವಂತ ಕೆಲಸ ಶ್ರೀ ಕ್ಷೇತ್ರ dharmasthala ದಿಂದ ಆಗ್ಲಿಕ್ಕೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ಸರ್, ಕಳೆದ ವರ್ಷವೂ ಕೂಡ ನೀವು ಹೇಳಿದ್ರಿ ಏನಂತಂದ್ರೆ ಭಜನೆಗೆ ಆಸಕ್ತಿಯನ್ನು ತೋರುವಂತವರು ಸಾವಿರ ಗಟ್ಟಲೆಯಲ್ಲಿದ್ದಾರೆ, ನಾವೊಂದು ಇನ್ನೂರು ಜನರನ್ನು ಸೆಲೆಕ್ಟ್ ಮಾಡ್ತೀವಿ ಅಂತ. ಈ ಸಲ
ಈ ಸಲವೂ ಕೂಡ ಈಗಾಗಲೇ ನಾನು ಆಗ ಆಗ್ಲೇ ಹೇಳಿದ ಹಾಗೆ ನೂರಿಪ್ಪತ್ತೈದು ಭಜನಾ ಮಂಡಳಿಯ ಇನ್ನೂರಕ್ಕಿಂತಲೂ ಅಧಿಕ ಶಿಬಿರಾರ್ಥಿಗಳನ್ನ ನಾವು ಆಯ್ಕೆ ಮಾಡಲಾಗಿದೆ. ಆ ಇದರಲ್ಲಿ ಕೂಡ ಅಷ್ಟೇ, ನಾವು ಸಂಖ್ಯೆಗೆ ಆದ್ಯತೆಯನ್ನು ನೀಡದೆ ಗುಣಮಟ್ಟಕ್ಕೆ ನಾವು ಆದ್ಯತೆಯನ್ನ ಕೊಡ್ತೇವೆ, ಗುಣಮಟ್ಟಕ್ಕೆ.
ಈಗ ಬೆಳಗಿನಿಂದ ಸಂಜೆ ತನಕದ ಎಲ್ಲ ಕಾರ್ಯಕ್ರಮ ರೆಡಿಯಾಗಿದೆ. ನೀವು ಇನ್ನು ಆ ಕಾರ್ಯಕ್ರಮದ ಉದ್ಘಾಟನೆಗೆ ಕಾಯ್ತಿದ್ದೀರಿ, ಎಷ್ಟು ಆ ಜೋಶಿದೆ?
ಖಂಡಿತ ನಾವು ಕಳೆದ ಎರಡು ತಿಂಗಳಲ್ಲಿ ಏನು ಅಧ್ಯಯನ ಮಾಡಿದ್ದೇವೆ ಅಥವಾ ಎರಡು ತಿಂಗಳಲ್ಲಿ ನಾವು ಏನು ಕೆಲಸ ಮಾಡಿದ್ದೇವೆ, ಏನು ಹೋಮ್ ವರ್ಕ್ಗಳನ್ನ ಮಾಡಿದ್ದೇವೆ, ಅದೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುವಂತದ್ದು ಭಜನಾ ಕಮ್ಮಟದ ಉದ್ಘಾಟನೆಯ ಮೂಲಕ ಮತ್ತು ಏಳು ದಿನದ ಕಮ್ಮಟದ ಮೂಲಕ. ಹಾಗಾಗಿ ಇನ್ನೊಂದು ಬೆರಳೆಣಿಕೆ ದಿನಗಳು ಮಾತ್ರ ಇದೆ. ಆ ಒಂದು ದಿನಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಎಲ್ಲಾ ಶಿಬಿರಾರ್ಥಿಗಳು ಕೂಡ ಒಂದು ಭಜನಾ ಕಿಟ್ಟು ಅಂತ ಹೇಳಿ ಪರಮ ಪೂಜ್ಯರು ಪ್ರೀತಿಯಿಂದ ಕೊಡ್ತಾರೆ. ಅದರಲ್ಲಿ ಎಲ್ಲ ಶಿಬಿರಾರ್ಥಿಗಳಿಗೆ ಬ್ಯಾಗ್ ಇರಬಹುದು, ಹಾಗೆ ಪುರುಷರಿಗೆ ಟೀ ಶರ್ಟ್ ಇರಬಹುದು, ಬಿಳಿ ಪಂಚೆ, ಹಾಗೆ ಮಹಿಳಾ ಶಿಬಿರಾರ್ಥಿಗಳಿಗೆ ಸೀರೆ ಇರ್ಬೋದು, ಶಾಲೆ ಇರ್ಬೋದು, ಅದಲ್ಲದೆ ಬಾಚಣಿಗೆ, ಹಾಗೆ ತಲೆಗೆ ಹಾಕಲು ಎಣ್ಣೆ, ಆ ಕೈಪಿಡಿ, ಆ, ಹೀಗೆ ಎಲ್ಲವನ್ನು ಕೂಡ ಸುಮಾರು ಹದಿನೈದು ಐಟಮ್ಸ್ ಇರುವಂತಹ ಒಂದು ಕಿಟ್ಟನ್ನ, ಭಜನಾ ಕಿಟ್ಟನ್ನ ಪೂಜ್ಯ ಹೆಗಡೆಯವರು ಶಿಬಿರಾರ್ಥಿಗಳಿಗೆ ಹಸ್ತಾಂತರ ಮಾಡಲಿಕ್ಕಿದ್ದಾರೆ.
ಇದು ಈ ಬಾರಿಯ ಇಪ್ಪತ್ತಾರನೇ ವರ್ಷದ ಭಜನಾ ತರಬೇತಿ ಕಮ್ಮಟದ ಸಂಪೂರ್ಣ ವಿವರ. ಎಲ್ಲ ವಿವರವನ್ನು ಕೂಡ ಸವಿಸ್ ಸವಿಸ್ತಾರವಾಗಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ಇಪ್ಪತ್ತಾರನೇ ವರ್ಷದ ಭಜನಾ ತರಬೇತಿ ಕಮ್ಮಟ ಇದೇ ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಇಪ್ಪತ್ತೊಂಬತ್ತರವರೆಗೆ ಶ್ರೀ ಕ್ಷೇತ್ರ dharmasthala ದ ಮಹೋತ್ಸವ ಸಭಾಭವನದಲ್ಲಿ ನಡೆಯಲಿಕ್ಕಿದೆ. ಬಹಳಷ್ಟು ವಿಶೇಷವಾಗಿ ನಡೆಯುವಂತಹ ಈ ಭಜನಾ ತರಬೇತಿ ಕಮ್ಮಟ ಈ ಬಾರಿಯೂ ಕೂಡ ನೇರ ಪ್ರಸಾರಗೊಳ್ಳಿಕ್ಕಿದೆ. ಆ ನೇರ ಪ್ರಸಾರವನ್ನು ಕೂಡ ತಾವು ವೀಕ್ಷಣೆ ಮಾಡಬಹುದು. ನಮ್ಮ ಜೊತೆಗೆ ಇವತ್ತು ಈ ಭಜನಾ ತರಬೇತಿ ಕಮ್ಮಟದ ಸಂಪೂರ್ಣ ವಿವರವನ್ನು ನೀಡಿದ್ದಕ್ಕೆ ನಾವು ನಿಮಗೆ ವಿಶೇಷವಾದಂತಹ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, dharmasthala.